ಇಂದು ಸುದೀಪ್ ಅವರು ಬರಲ್ಲ ಅಂತ ವಿಷಯನ ಕೇಳಿದ ತಕ್ಷಣವೇ ಪ್ರತಾಪ್ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ. ಅಣ್ಣನ ದಯವಿಟ್ಟು ಕರೆಸಿ ಅಂತಲೂ ಕೂಡ ಕೇಳ್ಕೊಂಡು ಆಗ ಶ್ರುತಿ ಅವರು ಹೇಳಿದರು, ಏನಕ್ಕಪ್ಪ ಸುದೀಪ್ ಅವ್ರನ್ನ ಅಷ್ಟೊಂದು ಮಿಸ್ ಮಾಡ್ತೀಯ ಅಂದಾಗ, ಅವ್ರನ್ನ ನೋಡಲೇಬೇಕು, ನಾನು ಅವ್ರ ಹತ್ರ ತುಂಬಾ ಮಾತಾಡಬೇಕು, ನನಗೆ ನಿಜಕ್ಕೂ ಕೂಡ ಈ ಕೊನೆ ಹಂತದಲ್ಲಿ ಇರೋಕ್ಕೆ ಸಾಧ್ಯವಾಗುತ್ತಿಲ್ಲ, ನಾನು ಹೋಗಲೇಬೇಕು ಅಂದಾಗ ಆಗ ಶ್ರುತಿ ಅವರು ಕೇಳಿದ್ರೆ, ಏನು ನೋವಾಗ್ತಿದೆ ನಿಂಗೆ, ಏನು ಸಮಸ್ಯೆ ಆಗ್ತಿದೆ ಅಂದಾಗ, ನನ್ನನ್ನು ಟಾರ್ಗೆಟ್ ಮಾಡಿ ಹಿಂಸೆ ಕೊಡ್ತಿದ್ದಾರೆ, ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ ಅಂತಲೂ ಕೂಡ ಶ್ರುತಿ ಹತ್ರ ಹೇಳ್ಕೊಳ್ತಾನೆ. ಆಗ ಯಾರನ್ನ ಟಾರ್ಗೆಟ್ ಮಾಡಿ ಹೇಳ್ತಿದ್ದಾರೆ ಅಂತ ಕೇಳಿ ಶ್ರುತಿ ಅವರು ಕೇಳಿದಾಗ, ಕೆಲವ್ರನ್ನ ಮಾಡ್ತಿದ್ದಾರೆ ಅಂತ ಹೇಳಿದಾಗ ನಮ್ರತ ಮತ್ತೆ ಹೇಳ್ತಾಳೆ, ಕರೆಕ್ಟಾಗಿ ಯಾರಂತ ವ್ಯಕ್ತಿನ ಸರಿಯಾಗಿ ನೀನು ಸ್ಪೆಸಿಫೈ ಮಾಡಿ ಹೇಳು, ಅದನ್ನು ಬಿಟ್ಬಿಟ್ಟು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂದರೆ ಶ್ರುತಿಯವ್ರಿಗೂ ಕೂಡ ನೀನು ಸುಮ್ಮನೆ ಇದು ತೊಂದರೆ ಕೊಡಬೇಡ ಅಂತ ಹೇಳಿ ಹೇಳಿದಾಗ, ನೀವೇ ಮಾಡ್ತಿರೋದು ಮೊದಲು ಮೊದಲು ನೀವು, ನಂತರ ವಿನಯ್, ಇವರೆಲ್ಲ ಸೇರಿಹಾಗೆ ತುಕಾಲಿ ಸಂತೋಷ್ ಇವರಿಂದ ನನಗೆ ತುಂಬಾ ಟಾರ್ಚರ್ ಆಗ್ತದೆ, ನನಗೆ ಇರೋದಕ್ಕೆ ಕೂಡ ಆಗ್ತಿಲ್ಲ, ವೈಯಕ್ತಿಕವಾಗಿ ನಿಂದನೆ ಕೂಡ ಮಾಡ್ತಿದ್ದಾರೆ, ಮಾನಸಿಕವಾಗಿ ನಿಂದನೆ ಮಾಡ್ತಿದ್ದಾರೆ, ನಮ್ರತ ಅವರು ಬೇಕಾದ್ರೆ ತುಂಬಾ ನಿಂದನೆ ಮಾಡ್ತಿದ್ದಾರೆ, ಬೇಕಾದರೆ ನೀವು ಕೆಲವೊಂದು ಫುಟೇಜ್ಗಳಲ್ಲಿ ನೋಡಿ ಮೇಡಮ್ ಬೇಕಾದರೆ ಅಂತ ಹೇಳಿ ನೇರವಾಗಿ ಹೇಳ್ತೀನಿ. ನಾನೇನೇ ಮಾಡೋದು ನಿಮಗೆ, ನಾನೇನು ಮಾಡಿಲ್ಲ ಮೇಡಮ್ ಅಂತ ಹೇಳಿ ನಮ್ರತ ಮತ್ತೆ ಅದೇ ಅಂದಾಗ, ಎಲ್ಲ ನಾನು ತುಂಬಾ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಶ್ರುತಿ ಅವರು ಹೇಳ್ತಾರೆ, ನಾನು ತುಂಬಾ ನೋಡಿದ್ದೀನಿ ನಮ್ರತ ನೀನು ವೀಡಿಯೋಗಳನ್ನ, ನೀನು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಬಿಡು.